27 ಎಕರೆ ಜಾಗ ಯಾರು ಕೊಟ್ಟು ನಮ್ಮ ಇಂಡಿಯನ್ ಗವರ್ಮೆಂಟ್ ಕೂಡ ಕೊಡ್ಲಿಕ್ಕಿಲ್ಲ. ಪ್ರೀತಿ ಸೌಹಾರ್ದ, ಪ್ರೀತಿ ಸೌಹಾರ್ದ, the great respect. See, a leader like Trump, super power ಅಧ್ಯಕ್ಷ ಅಂತ ಹೇಳಿದರೆ ಅವರು ಹೀಗೆ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ ಅಲ್ಲಿ ನಮ್ಮ ಭಾರತ ದೇಶವನ್ನು. ಚಿಂತೆ ಇಲ್ಲ, ದೇವರ ಗುರುದ್ವಾರದಲ್ಲಿ, ಗುರುದ್ವಾರದ ಸರ್ದಾರ್ಜಿಯವರು ಗುರುದ್ವಾರದಲ್ಲಿ ಮತ್ತು ಜೈನ್ ಮಂದಿರಗಳಲ್ಲಿ ಇಂತಹ ವಿಚಾರಧಾರೆಗಳು ಆಗಾಗ ಡಿಸ್ಕಸ್ ಮಾಡಿ ಹೋಗಲಾಡಿಸಿ ಎಲ್ಲರಿಗೂ ಒಂದು ಪ್ರೀತಿ, ಶಾಂತಿ ಸಿಗುತ್ತೆ. ನಾವು ಒಂದು ಒಬ್ಬರನ್ನೊಬ್ಬರು ಟೀಕಿಸಿ ನನ್ನ ಧರ್ಮ ಮೇಲೆ ನಮ್ಮ ಧರ್ಮ ಕೀಳು ಹಾಗೆ ಹೇಳಿದರೆ ನಾವು disturb, do not do this. ಯಾರು ಒಂದು ವೇಳೆ ಹೇಳಿದ್ರು ಕೂಡ ಅದನ್ನು ಟೀಕಿಸಬೇಡಿ. ದೇವರು ಅವರಿಗೆ ಜ್ಞಾನ.
UAE Mogaveera ಸಂಘದ ಅಧ್ಯಕ್ಷರಾದ ಮಾತನಾಡಿದ್ದಾರೆ. ಅಬುಧಾಬಿಯಲ್ಲಿ ಹಿಂದೂ ದೇವಸ್ಥಾನಕ್ಕೆ ಅವರು ಈ ಮಸೀದಿಯ ಒಳಗೆ ಸ್ಮರಿಸುವುದರ ಮೂಲಕ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಗೌರವಕ್ಕೆ ಪಾತ್ರರಾದಂತಹ ಹಾಜಿ ಮೊಹಮ್ಮದ್ ಮಸೂದ್ ರವರು ವಹಿಸಿದರು. ಅವಾಗ ಎರಡು ಸವಾಲುಗಳಿತ್ತು. ಒಂದು, ಈ ಮಸೀದಿಯ ನಿರ್ಮಾಣಕ್ಕೆ ಬೇಕಾದಂತಹ ಅಗಾಧವಾದ ಹಣ ಆಡಬೇಕಾಗಿ ಪ್ರೀತಿಪೂರ್ವಕ ಆಹ್ವಾನಿಸುತ್ತಿದ್ದೇನೆ.
Thankful to Allah Tabarak wa Ta'ala and all guests gathered here and from all religions. I respect this moment, proud feel moment. We are feeling so happy. We are giving a good message to the world that we are gathering, we are loving, we are caring, we are living, we are staying in one society. So, Alhamdulillah, from my side, जितने भी साथी यहाँ बैठे हैं और जिन्होंने इस चीज़ पर मेहनत किया है, हाजी के मसूद साहब हैं, फिर उसके बाद ऐकत वेदी की जो कमेटी है और जो मेंबर हैं और स्पेशली jamiamasjid के मेंबर हजरात भी इस चीज़ पे बहुत मेहनत किया है। मैं इसका बहुत शुक्रगुजार हूँ और उम्मीद करता हूँ और मैं विश करता हूँ आप लोगों से कि इस तरीके का माहौल हम we can do again and again, we can show the world what we are, where we are.
Because Allah Tabarak wa Ta'ala says and Nabi Pak sallallahu alayhi wa sallam, respect each other, don't insult each other, don't insult other religion, because of human being, it's a powerful part of Islam. So thank you so much for giving me this time. Alhamdulillah. Wassalamu alaikum wa rahmatullahi wa barakatuh.
ಅಂತಹ ಎಲ್ಲ ಅತಿಥಿ ಗಣ್ಯರಿಗೆ ಒಂದು ನೆನಪಿನ ಕಾಣಿಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಆ ನಂತರ ಅಧ್ಯಕ್ಷೀಯ ಭಾಷಣ. ಸ್ನೇಹಿತರೆ, ಇದೀಗ ಪ್ರಾಂಶುಪಾಲರಾಗಿರುವಂತಹ ಜನಾಬ್ ಎಸ್ ಶರಫುದ್ದೀನ್ ಅವರನ್ನು ನಾನು ಅಧ್ಯಕ್ಷೀಯ ಭಾಷಣಕ್ಕಾಗಿ ಆಹ್ವಾನಿಸುತ್ತೇನೆ.
ನಾವು ದೇವಸ್ಥಾನದೊಳಗೆ ಕೂಡ ಹೋಗ್ಬೇಕು. ನಾವು ಈಗ ಒಬ್ಬರು ಹಿಂದೂ ಮೇಡಮ್ ಬಂದಿದ್ರು, ಆಗ ನಾನು ಹೇಳಿದೆ, ನಮಗೆ ನಿಮ್ಮ kudroli ಟೆಂಪಲ್ ಒಳಗೆ ಬಂದು ನೋಡ್ಬೇಕು ಮೇಡಮ್, ಬನ್ನಿ ಹೇಳಿದೆ. ಅಲ್ಲಿ ಚರ್ಚಿನೊಳಗೆ ಹೋಗ್ಬೇಕು, ಮಸೀದಿ ಒಳಗೆ ಬೇಕು. ನಮ್ಮದೆಲ್ಲರೂ ತೆರೆದ ಬಾಗಿಲಾಗಬೇಕು. ಪ್ರತಿಯೊಬ್ಬ ಧರ್ಮಕ್ಕೂ ಎಲ್ಲ ದೇವಾಲಯ, ಇಗರ್ಜಿ ಆಗಲಿ ಎಲ್ಲ ತೆರೆದ ಬಾಗಿಲಾಗಬೇಕು. ಪರಸ್ಪರನ ಅರಿಯುವುದುಂಟಲ್ಲ, ಅದು ದೊಡ್ಡದು. ಒಬ್ಬರನ್ನು ದರ್ಗಕ್ಕೆ ನಾವು ಯಾವಾಗಲೂ ಹೋಗ್ತೇವೆ.
ತಿಳುವಳಿಕೆ ಅರಿತುಕೊಂಡಿದ್ರೆ
ಅದೇ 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 ನಾವು ರೆಸ್ಪೆಕ್ಟ್ ಮಾಡ್ತೇವೆ ಎಲ್ಲ ಬಂದು.
ದರ್ಗಾಕ್ಕೆ ಅಲ್ಲಿ ಉಳ್ಳಾಡದಲ್ಲಿ ಯಾವಾಗಲೂ ಹೋಗ್ತಾರೆ.
ಅದೇ ಅದೇ ಇಲ್ಲಿ ನೋಡಿ ಎಲ್ಲ ಬರ್ತಾರೆ. ನಾವು ಇಲ್ಲಿ ಒಂದು ಸಮಾನತೆ ಅಂದ್ರೆ ಉಂಟಲ್ಲ, ಅದೊಂದು ಹೇಳುದು ನಮಗೆ. ನಮ್ಮ ಮಕ್ಕ ಮದಿನಲ್ಲಿ ಹೋಗಿ ದೊಡ್ಡ ಸುಲ್ತಾನ್ ಬಾದ್ಶಾ ಅಲ್ಲಿ ಅವರ ಒಟ್ಟಿಗೆ ಹೆಗಲು ತಾಗಿಸಿ ಒಬ್ಬ ಕೂಲಿ ಅವನು ಕಾರ್ಮಿಕ ನಿಂತಿರ್ತಾನೆ. ಅಲ್ಲಿ ಯಾರು ಕೂಡ ಬಿಳಿಯ ಕರಿಯ ಅಂತಿಲ್ಲ, ಕೂಲಿ ಅವನು ನಿಂತಿಲ್ಲ, ಶ್ರೀಮಂತ ಅಂತಿಲ್ಲ, ಸಮಾನತೆ. ಅದಕ್ಕೆ ಇದು ಲೈನಲ್ಲಿ ನೋಡಿ, ಯಾರು ಒಂದು ಪೊಲೀಸ್ ಬಂದು ಲೈನಲ್ಲಿ ನಿಲ್ಲಿಸುವಂತ ಎಂತಲ್ಲ. ಅಲ್ಲಿ ನೀವು ಮಕ್ಕದಲ್ಲಿ ನೋಡ್ತೀರಲ್ಲ, ಎಂತ ಒಂದು ಸುಸ್ಥಿತಿ.
ಮಾಡ್ತಾರೆ. ಮತ್ತು ಸೂರ್ಯಾಸ್ತದ ವೇಳೆ ಸುಮಾರು 6:30 ಗಂಟೆಗೆ ಇನ್ನೊಂದು ನಮಾಜ್ ಮಾಡ್ತಾರೆ. ಮತ್ತು ಸುಮಾರು 8:30 ಗಂಟೆಗೆ ಕೊನೆಯ ನಮಾಜ್ ಮಾಡ್ತಾರೆ. ಮತ್ತು ಈ ಸಮಯದಲ್ಲಿ ಚಾಂದ್ರಮಾನ ವ್ಯತ್ಯಾಸದೊಂದಿಗೆ ಚಂದ್ರನ ಚಲನದೊಂದಿಗೆ ಸ್ವಲ್ಪ ಸಮಯದಲ್ಲಿ ವ್ಯತ್ಯಾಸ ಆಗ್ತದೆ. ಹೀಗೆ 5 ಬಾರಿ ದಿನದಲ್ಲಿ ನಮಾಜ್ ಮಾಡಲಾಗುತ್ತದೆ. ನಮಾಜ್ ಮಸೀದಿಯಲ್ಲೇ ಮಾಡಬೇಕಾ ಅಂತಹ ನಿರ್ಬಂಧ ಏನೂ ಇಲ್ಲ. ಎಲ್ಲಿ ಬೇಕಾದರೂ ನಮಾಜ್ ಮಾಡಬಹುದು. ಮುಸ್ಲಿಮರಿಗೆ ಎಲ್ಲಿ ಬೇಕು ಅವಕಾಶ ಇದೆ.
ನಾವು ನೋಡಿರ್ಬೋದು.
ಆದರೆ 5 ಹೊತ್ತು ಮಾಡಬೇಕು.
ನೀವೆಲ್ಲ ಕೇಳ್ಬೋದು, ನಿಮ್ಗೆ ಕ್ವೆಶ್ಚನ್ ಬರ್ಬೋದು, ಈ ಕುರಾನ್ ಎಲ್ಲ ಯಾಕೆ ಈ ಕಡೆಯಿಂದ ಓದ್ತಾರೆ ಅಂತ.
ಪ್ರವಾಸದಲ್ಲಿದ್ದರೆ 2 ನಮಾಜ್ಗಳನ್ನು ಒಟ್ಟಿಗೆ ಸೇರಿಸಿ ಮಾಡ್ಬೋದು, 3 ಹೊತ್ತಿನಲ್ಲಿಯೂ ಮಾಡ್ಬೋದು. ಅದು ಬಸ್ಸಿನಲ್ಲಿದ್ದಾಗಲೂ ಮಾಡ್ಬೋದು, ಏರೋಪ್ಲೇನ್ನಲ್ಲಿದ್ದಾಗಲೂ ಮಾಡ್ಬೋದು, ಕಾಡಿನಲ್ಲಿದ್ದಾಗಲೂ ಮಾಡ್ಬೋದು, ಅಥವಾ ನೀವು ಹೊರಗೆ ಎಲ್ಲಾದರೂ ವಿಹಾರದಲ್ಲಿದ್ದಾಗಲೂ ಕೂಡ ಮಾಡ್ಬೋದು.
ಕುರಾನ್ ನೀವು ನೋಡಿರ್ಬೋದು, ಉರ್ದು ಭಾಷೆ ಆಗಲಿ ಕನ್ನಡ ಭಾಷೆ ಆಗಲಿ, ನಾವು ಓದುವಾಗ ಈ ರೈಟಿಂದ ಲೆಫ್ಟಿಗೆ ಓದ್ತೀವಿ, ಯಾಕೆ ಅಂತ. ಫಾರ್ ಎಕ್ಸಾಂಪಲ್, ನಾವು ಕನ್ನಡ
ಆದರೆ ಮಸೀದಿಯಲ್ಲೇ ಯಾಕೆ ಮಾಡಬೇಕು ಅಂತ ಹೇಳಲಾಗಿದೆ ಅಂತ ಹೇಳಿದ್ರೆ, ನೀವು ಮನೆಯಲ್ಲಿದ್ದರೆ, ಪ್ರವಾಸದಲ್ಲಿ ಇಲ್ಲದೆ ಹೋಗಿದ್ದರೆ ಎಲ್ಲ ಪುರುಷರಿಗೆ ಮಸೀದಿಗೆ ಹೋಗುವುದು ನಿರ್ಬಂಧ ಎಂದು ಹೇಳಲಾಗಿದೆ.
ಓದುವಾಗ ನಾವು ಲೆಫ್ಟ್ ಟು ರೈಟ್, ಫಾರ್ ಎಕ್ಸಾಂಪಲ್ ಪವಿತ್ರ ಕುರ್ಆನ್ ಅಂತ ಇಲ್ಲಿ, ಅರಬಿ ಓದುವಾಗ ಲೆಫ್ಟ್ ಟು ರೈಟ್ ಓದ್ತೀವಿ. ಯಾಕಂತ ಹೇಳಿದ್ರೆ ಕನ್ನಡ ಲಿಪಿ ಸ್ಟಾರ್ಟ್ ಆಗೋದು ಲೆಫ್ಟಿಂದ ಸರ್, ಅರಬಿ ಲಿಪಿ ಸ್ಟಾರ್ಟ್ ಆಗೋದು ಬರೀ ರೈಟಿಂದ, ಈ ಕಡೆಯಿಂದ ಸ್ಟಾರ್ಟ್ ಆಗೋದು.
ಮಹಿಳೆಯರಿಗೆ ಅದು ನಿರ್ಬಂಧ ಅಲ್ಲ, ಆದರೆ ಮಹಿಳೆಯರಿಗೆ ಅದಕ್ಕೆ ಅವಕಾಶ ಇದೆ. ಮಹಿಳೆಯರು ಮಸೀದಿಗೆ ಹೋಗ ಬಯಸಿದರೆ ನೀವು ಅವರನ್ನು ತಡೆಯದಿರಿ ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ.
ಸೊ ನಾವು ಅದನ್ನು ರೈಟ್ ಟು ಲೆಫ್ಟ್ ಓದ್ತೀವಿ. ಜಸ್ಟ್ ಒಂದು ಲಿಪಿ ಸರ್ ಬರ್ತೀವಿ. ಆನಂತರ ನಾವು ಕುರಾನ್ ಓದ್ಬೋದು.
ದೇವರೊಳಗೆ ಏನು ಕಾಣುವನು ಕೂಡಲ ಸಂಗಮ ದೇವ.
ಯಾವುದೇ ಕುರಾನ್ ನಮಗೆ ಬೈ ಹಾರ್ಟ್ ಇದ್ರೆ ಯಾವುದೇ ಸಮಯ ಓದ್ಬೋದು.
ಮನುಷ್ಯನಲ್ಲೇ ಮನುಷ್ಯತ್ವವನ್ನು ಗುರುತಿಸಿದಂತಹ ಒಬ್ಬ ವ್ಯಕ್ತಿ ಯಾವುದೇ ದೇವಾಲಯಕ್ಕೆ ಹೋಗಿ ಆರಾಧನೆ ಮಾಡಿ ಏನು ಕಾಣಲಿಕ್ಕೆ ಸಾಧ್ಯ ಇದೆ?
ಕೆಲವರು ಈ ಕುರಾನ್ ಫುಲ್ ಕಂಠಪಾಠ ಮಾಡಿರ್ತಾರೆ. ಕುರಾನಲ್ಲಿ ಟೋಟಲ್ 114 ಚಾಪ್ಟರ್ಸ್ ಇದೆ, ಮೋರ್ ದ್ಯಾನ್ 6,000 ವರ್ಸಸ್ ಇದೆ, 6,000 ಸಮಥಿಂಗ್.
ಆದ್ರಿಂದ ಮಸೀದಿಯಲ್ಲಿಯೂ ಕೂಡ ಮಸೀದಿಗೆ ಬರಲಿಕ್ಕೆ ಹೇಳಲಾಗಿರುವ ಉದ್ದೇಶ ಕೇವಲ ಆರಾಧನೆ ಮಾಡುವುದಲ್ಲ, ಬದಲಾಗಿ ಮನುಷ್ಯನ ಅವಶ್ಯಕತೆಗಳೊಂದಿಗೆ ಸ್ಪಂದಿಸುವುದಾಗಿದೆ.
ಇಷ್ಟನ್ನು ಫುಲ್ ಮೆಮೊರೈಸ್ ಮಾಡಿರ್ತಾರೆ. ಆದರೂ ನಾವೆಲ್ಲ ಅರಬಿಗರಲ್ಲ ಸರ್, ನಮಗೆ ಅರಬಿ ಓದಾಗ ಗೊತ್ತಾಗಲ್ಲ.
ಅದರಿಂದ ಮನುಷ್ಯನ ಅವಶ್ಯಕತೆಗಳಿಗೆ ಸ್ಪಂದಿಸುವುದು ಅಂತ ಹೇಳಿದ್ರೆ ಮೊದಲನೇದಾಗಿ ಮಾನವ ಭ್ರಾತೃತ್ವ.
ಸೊ ಇದಕ್ಕೆ ಅದರ ಕನ್ನಡ ಟ್ರಾನ್ಸ್ಲೇಷನ್ ಅದು ಏನು ಹೇಳಿದೆ ಅಂತ ಹೇಳ್ಬಿಟ್ಟು.
ಉರ್ದು ಭಾಷೆಯಲ್ಲಿ ಅಲ್ಲಾಮಾ ಇಕ್ಬಾಲ್ ಅವರು ಒಂದು ಕಡೆ ಹೇಳಿದ್ದಾರೆ,
ಮತ್ತೆ ಕುರ್ಆನ್ ಕ್ಲಿಯರ್ಲಿ ಅದು ಏನು ಹೇಳುತ್ತೆ ಅಂದ್ರೆ, ಕುರ್ಆನ್ ಮುಸ್ಲಿಮರ ಗ್ರಂಥ ಅಲ್ಲ ಸರ್, ಇಡೀ ಹ್ಯೂಮನ್ ಕೈಂಡಿಗೆ, ಇಡೀ ಹ್ಯೂಮನ್ ಕೈಂಡಿಗೆ ಇರೋ ಗ್ರಂಥ ಸರ್.
ಮಹಮೂದ್ ಮತ್ತು ಅಯಾಸ್. ಮಹಮೂದ್ ಅಂತ ಹೇಳಿದ್ರೆ ರಾಜ, ಅಯಾಸ್ ಅಂತ ಹೇಳಿದ್ರೆ ಒಬ್ಬ ಸೇವಕ.
ಮತ್ತೆ ಪ್ರೊಫೆಟ್ ಮೊಹಮ್ಮದ್, ನಾವು ಹೇಳ್ತೇವೆ ಕೆಲವರು ಮುಸ್ಲಿಮರಿಗೆ ಮಾತ್ರ ಬಂದ ಅವರ ಟೀಚಿಂಗ್ಸ್ ಇಡೀ ಹೋಲ್ ಹ್ಯೂಮನ್ ಕೈಂಡಿಗೆ ಸರ್.
ಅವರಿಬ್ಬರೂ ಕೂಡ ನಮಾಜ್ನ ಹೊತ್ತಾದರೆ ಒಂದೇ ಪಂಕ್ತಿಯಲ್ಲಿ ನಿಲ್ಲುತ್ತಾರೆ ಎಂದು ಹೇಳ್ತಾರೆ.
ಅವರ ತುಂಬಾ ಸ್ಟೋರಿ ಓದಿದ್ರೆ it is the best example that ever human can give.
ಆದ್ರಿಂದ ಈ ಒಂದೇ ಪಂಕ್ತಿಯಲ್ಲಿ ನಿಲ್ಲುವಂತಹ ಉದಾಹರಣೆಯನ್ನು ನಾನು ಕುವೈತ್ನಲ್ಲಿ ಬಹಳ ವರ್ಷಗಳ ಕಾಲ ಇದ್ದವನು. ಕೆಲವು ಕಡೆಗಳಿಗೆ ಹೋದರೆ ಮಿನಿಸ್ಟರ್ಗಳ ಮನೆ ಇರ್ತದೆ, ಅವರ ಡ್ರೈವರ್ನ ಜೊತೆಗೆ ಅವರು ಬರ್ತಾರೆ, ಅವರ ಕುಕ್, ಅವರ ಡ್ರೈವರ್ ಎಲ್ಲರೂ ಮಸೀದಿಯ ಟೈಮಿಗೆ ಬರ್ತಾರೆ.
ಒಮ್ಮೆ ನಾವು ನೋಡ್ತೀವಿ ಇವಾಗ ಮುಸ್ಲಿಂ ಸೊಸೈಟಿ ಎಜುಕೇಶನ್ ಅಲ್ಲಿ ಬ್ಯಾಕ್ ಇದೆ, ಬಟ್ ಪ್ರೊಫೆಟ್ ಮೊಹಮ್ಮದ್ ಎಜುಕೇಶನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು.
ಅಲ್ಲಿನ ಮಂತ್ರಿ ನಿಂತುಕೊಂಡ್ರೆ ಅವರ ನಂತರ ನಿಂತುಕೊಳ್ಳುವವನು ಅವರ ಮನೆಯಲ್ಲಿ ಅಡಿಗೆ ಮಾಡುವವರು, ಅದರ ನಂತರ ನಿಂತುಕೊಳ್ಳುವವರು ಅವರ ಮನೆಯ ಒಬ್ಬ ಡ್ರೈವರ್.
ಒಂದು ಬ್ಯಾಟ್ಲ್ ಆಗುತ್ತೆ ಸರ್. ಆ ಬ್ಯಾಟಲಲ್ಲಿ ಅವಾಗ ಯುದ್ಧ ಕೈದಿಗಳು ಇರ್ತಾರೆ. ಓಲ್ಡನ್ ಟೈಮ್ಸ್ ಅಲ್ಲಿ ಯುದ್ಧ ಕೈದಿಗಳು ಬಂದಿಗಳು ನಮ್ಗೆ ಏನ್ ಬೇಕಾದ್ರೆ ಕೆಲಸ ಮಾಡ್ಬೋದು, ಏನ್ ಬೇಕಾದ್ರೆ ಅವರಿಗೆ ಮಾಡಿಸ್ಬೋದು.
ಅಂತಹ ಉದಾಹರಣೆಗಳು ಅಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಗಳಲ್ಲಿಯೂ ಕಾಣಲಿಕ್ಕೆ ಸಾಧ್ಯ ಇದೆ. ಮಸೀದಿಗೆ ಬಂದರೆ ಅನಂತರ ಒಬ್ಬೊಬ್ಬರಿಗೆ ಒಂದೊಂದು ಸ್ಥಾನ ಅಂತ ಇರ್ತದೆ.
ಬಟ್ ಪ್ರೊಫೆಟ್ ಮೊಹಮ್ಮದ್ ಅಂದವರಿಗೆ ಕೊಟ್ಟ ಒಂದು ಪನಿಷ್ಮೆಂಟ್ ಇತಿಹಾಸದಲ್ಲಿ ಯಾರು ಕೊಟ್ಟಕ್ಕೆ ಸಾಧ್ಯ ಇಲ್ಲ ಸರ್.
ಯಾರು ಮೊದಲು ಬರ್ತಾರೋ ಅವರು ಮೊದಲು ನಿಲ್ಬೇಕು, ಅನಂತರ ಬಂದವರು ನಂತರ ನಿಲ್ಬೇಕು. ಯಾರಿಗೂ ಕೂಡ ಭೇದ ಭಾವ ಇಲ್ಲ ಅಲ್ಲಿ.
ಅವರಿಗೆ ಕೊಟ್ಟ ಪನಿಷ್ಮೆಂಟ್ ಏನಂದ್ರೆ, ಅವ್ರು ಹೇಳಿದ್ರು, ನೀವೆಲ್ಲ ಇವಾಗ ಯುದ್ಧ ಕೈದಿಗಳು, ನಿಮ್ ಜೊತೆ ನನ್ಗೆ ಏನೇ ಬೇಕಾದ್ರೂ ಮಾಡ್ಬೋದು, ನೀವು ನನಗೆ ತುಂಬಾ ಉಪದ್ರ ಮಾಡಿದ್ದೀರಾ, ಆದ್ರೆ ನಿಮ್ಮನ್ನು ನಾನು ಬಿಡುಗಡೆಗೊಳಿಸ್ತೀನಿ, ಒಂದೇ ಒಂದು ಕಂಡೀಷನ್.
ಆದ್ರಿಂದ ಈ ಸೌಹಾರ್ದ, ಮಾನವೀಯ ಸೌಹಾರ್ದ, ಇದನ್ನು ಸ್ಥಾಪಿಸುವುದು ಒಂದು ಉದ್ದೇಶ. ಎರಡನೇದಾಗಿ ಶುಚಿತ್ವವನ್ನು ಕಲಿಸುವುದು. ನಮಾಜ್ ಮಾಡಲಿಕ್ಕೆ ಮಸೀದಿ ಪ್ರವೇಶ ಮಾಡಬೇಕಾದ್ರೆ ಅದಕ್ಕಿಂತ ಮೊದಲು ಅಂಗಸ್ನಾನ ಅಂತ ಮಾಡಬೇಕು.
ಅದು ಏನಂತ ಹೇಳಿದ್ರೆ, ನನ್ನ ಅನುಯಾಯಿಗಳು ಯಾರಿದ್ದಾರೆ, ಯಾರಿಗೆ ಓದಕ್ ಬರೆಯಕ್ ಬರಲ್ಲ, ನೀವು ಅವರಿಗೆ ಓದಕ್ ಬರೆಯಕ್ ಕಲಿಸ್ಬೇಕು.
ಕೈ ತೊಳೆಯಬೇಕು, ಮುಖ ತೊಳೆಯಬೇಕು, ತಲೆಯನ್ನು ಒರೆಸಿಕೊಳ್ಳಬೇಕು, ಕಾಲನ್ನು ತೊಳೆಯಬೇಕು ಮತ್ತು ಕಿವಿ, ಮೂಗು ಇತ್ಯಾದಿಗಳಲ್ಲಿ ಕೂಡ ನೀರು ಹರಿಸಬೇಕು.
ಅವರು ಯಾವಾಗ ಓದಕ್ ಬರೆಯಕ್ ಕಲಿತಾರೆ ಆವಾಗ ನೀವು ಮುಕ್ತರು ಅಂತ.
ಇದನ್ನು ಅಂಗಸ್ನಾನ, ಉದು ಎಂದು ಹೇಳ್ತಾರೆ.
ಇಲ್ಲಿ ಗೊತ್ತಾಯ್ತು ಸರ್, ಇಸ್ಲಾಂ ಅಂದ್ರೆ ಎಜುಕೇಶನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡುತ್ತೆ.
ಅನಂತರವೇ ನೀವು ಮಸೀದಿಗೆ ಬರಬೇಕು.
The first word of Quran is ಹೇಳುದೇ ಓದಿ ಅಂತ ಹೇಳ್ಬಿಟ್ಟು, ಕಲೀರಿ ಅಂತ.
ಅಂಗಸ್ನಾನ ಮಾತ್ರ ಮಾಡಿದರೆ ಸಾಲದು, ನೀವು ಶುದ್ಧಿಯಾಗಿರಬೇಕು, ನಿಮ್ಮ ದೇಹ ಶುದ್ಧಿಯಾಗಿರಬೇಕು, ನಿಮ್ಮ ಬಟ್ಟೆ ಶುದ್ಧಿಯಾಗಿರಬೇಕು, ನಿಮ್ಮ ಜಾಗ ಶುದ್ಧಿಯಾಗಿರಬೇಕು.
ಅದೇ ಮೇನ್ ಕುರಾನ್ ಟೀಚಿಂಗ್, ಕಲೀರಿ.
ಆಗ ಕೂಡ ಪ್ರವಾದಿ ಮೊಹಮ್ಮದರು ಕಲಿಕೆಗೆ ವ್ಯವಸ್ಥೆ ಮಾಡಿದರು, ಜ್ಞಾನದ ಕಲಿಕೆ.
ನಮ್ಮ dakshinakannada ಉಡುಪಿ ಜಿಲ್ಲೆಗೆ ಇದೊಂದು ಮಾದರಿ. ನಮಗೊಂದು ಶಾಂತಿ ಬೇಕು, ಪ್ರೀತಿ ಬೇಕು. ಆ ಒಂದು ಸಂದೇಶ ಇಲ್ಲಿ ನಾವು ಕೇಳಿ ಖುಷಿಯಾಯಿತು. ನಾವೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಬಾಂಧವರು ಎಲ್ಲ ಒಟ್ಟಿಗೆ ಇದ್ದು ನಮ್ಮ dakshinakannada, ನಮ್ಮ ಉಡುಪಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿ ಒಳ್ಳೆಯ ಒಂದು ಮಾದರಿಯ ನಮ್ಮ ಜಿಲ್ಲೆಯಾಗಿ ಮೆರೆಯಬೇಕು. ನಮ್ಮ dakshinakannada ಉಡುಪಿ ಈಗ ಇದು ಪರಿಸ್ಥಿತಿ ಅಂದರೆ ಜೈ ಅದು ರಾಜಕೀಯದಿಂದ ಅದು ಏನಂತ ಗೊತ್ತಿಲ್ಲ, ಅಂತೂ ಒಟ್ಟರೆ ಪರಿಸ್ಥಿತಿ ಭಾರಿ ಒಂದು ವ್ಯವಹಾರದ ಆಗಲಿ ದೃಷ್ಟಿಯಾಗಲಿ ಅಲ್ಲ, ಜನರು ಓಡಾಡೋ ದೃಷ್ಟಿಯಾಗಲಿ ಭಾರಿ ಕಷ್ಟ. ಇದೆಲ್ಲ ನಾವು ಈಗ ಈ ಥರವೆಲ್ಲ ನಾವು ಒಟ್ಟು ಸೇರಿ ಒಂದು ಒಳ್ಳೆ ಭಾವನೆಯನ್ನು ಇಟ್ಕೊಂಡು ನಮ್ಮ dakshinakannada ಉಡುಪಿ ಕ್ಷೇತ್ರವನ್ನು ಒಂದು ಒಳ್ಳೆ ಮಾದರಿಯನ್ನಾಗಿ ಮಾಡಬೇಕು. ಮುಂಚೆ ಒಳ್ಳೆ ಒಳ್ಳೆ ಬುದ್ಧಿವಂತರಂತ ಒಂದು ದಕ್ಷಿಣ ಕನ್ನಡಕ್ಕೆ ಒಂದು ಮಾತಿತ್ತು, ಆ ಭಾವನೆ ಇತ್ತು. ಅದು ಪುನಃ ಒಂದು ರಿಪೀಟ್ ಬರಬೇಕು, ಎಲ್ಲರೂ ಸೇರ್ಬೇಕು, ಎಲ್ಲರ ಒಂದು ಒಟ್ಟುಗೂಡಿಕೆ ಅಗತ್ಯ. ಇದಕ್ಕೆಲ್ಲ ಹೇಳ್ತಾರಲ್ಲ, 8:30 ಗಂಟೆಗೆ ಇಷ್ಟು ದೊಡ್ಡ ಸಿಟಿ Mangalore ಹಳ್ಳಿಯಾಗಿ ಬಂದಾಗೆ ಎಂತ ವ್ಯವಹಾರ ಮಾಡೋದು, ಎಂತ ಜೀವನ ಮಾಡೋದು? ಎಜುಕೇಶನ್ ಇದ್ದು ಎಂತ ಪ್ರಯೋಜನ ಉಂಟು? ಕೆಲಸ ಸಿಗ್ಬೇಕಲ್ಲ. ಇದಕ್ಕೆ ಕಾರಣ ಯಾರು? ನಮ್ಮ ಒಳಗಿನ ಒಳ್ಳೆ ಇದು ಎಲ್ಲ ಬೇಡದೆಲ್ಲ ವಿಷಯ ಎಲ್ಲ ಬಿತ್ತಿ ಎಲ್ಲ ಇದಕ್ಕೆಲ್ಲ ನಾವು ಇಂಥ ಒಂದು ಎಲ್ಲ ಸೇರಿ ಎಲ್ಲರೂ ಒಟ್ಟಿಗೆ ಸೇರಬೇಕು. ಒಂದು ಒಟ್ಟು ಸೇರಿ ಒಂದು 2 ಗಂಟೆನ 3 ಗಂಟೆನ ಮಂಗಳೂರಲ್ಲಿ ವ್ಯವಹಾರದಲ್ಲಿ ಇರಬೇಕು ಚಂದದಲ್ಲಿ.
ಇದರ ಮುಖ್ಯ ಉದ್ದೇಶ ಏನೆಂದರೆ ಸಮಾಜದೊಳಗೆ ಸಾಮರಸ್ಯವನ್ನು ಬೆಳೆಸುವುದು, ಅಲ್ಲಿ ಸದೃಢತೆಯನ್ನು ಬೆಳೆಸುವುದು, ನಿರ್ಭಯತೆಯನ್ನು ಬೆಳೆಸುವುದು, ಒಂದು ಸುಖಿ ಸಮೃದ್ಧ ಸಮಾಜವನ್ನು ನಿರ್ಮಿಸುವುದು. ಒಬ್ಬರೊಬ್ಬರೊಳಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗದಂತೆ ನಮ್ಮ ಧರ್ಮ ಆಚಾರ ವಿಚಾರಗಳ ಬಗ್ಗೆ ಪರಸ್ಪರ ತಿಳುವಳಿಕೆ ಮೂಡಿ ಬಂದರೆ ನಾವೆಲ್ಲರೂ ಪ್ರೀತಿ, ವಿಶ್ವಾಸ, ಐಕಮತ್ಯದಿಂದ ಇದ್ದುಕೊಂಡು ಒಂದು ಸುದೃಢ ಸುಖಿ ಸಮೃದ್ಧ ಸಮಾಜವನ್ನು ನಿರ್ಮಿಸಲು ಸಾಧ್ಯವಾಗ್ತದೆ ಎಂದು ತಿಳಿದುಕೊಂಡು ಅಧ್ಯಯನ ಮಾಡಿ ಜಮಾತೆ ಇಸ್ಲಾಂ ಮತ್ತು jamiamasjid ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೊಂದು ದೊಡ್ಡ ಕಾರ್ಯಕ್ರಮವಾಗಿ ಬೆಳೆಯಲಿ.
ಹೇಗೆ ಪ್ರಾರ್ಥನೆ ಮಾಡ್ತೇವೆ, ಮಸೀದಿ ಒಳಗೆ ಏನಿದೆ, ಮತ್ತೆ ಧರ್ಮಪೀಠ ಅಂದ್ರೆ ಏನು, ಮತ್ತೆ ಅಜಾನ್ ಕೊಡುದು ಹೇಗೆ, ಇದನ್ನೆಲ್ಲವನ್ನು ಇಲ್ಲಿ ನೋಡಿದ್ದಾರೆ. ಇದರೊಂದು ಸೌಹಾರ್ದತೆಗೊಂದು ದಾರಿ ಕೂಡ. ಹಾಗೂ ಕೆಲವು ಏನಾದರೂ ಒಂದು ತಪ್ಪು ಭಾವನೆ ಇದ್ದರೆ ಅದನ್ನು ನಿವಾರಿಸುವಂತಹ ಒಂದು ಒಳ್ಳೆಯ ಒಂದು ಪ್ರಯತ್ನ. ಅದರಿಂದ ನಾವು ಎಲ್ಲ ಧರ್ಮದವರು ಪರಸ್ಪರ ಅರಿತುಕೊಂಡು ಬಾಳಬೇಕು. ಪರಸ್ಪರರ ಆರಾಧನಾಲಯಕ್ಕೆ, ದೇವಾಲಯಕ್ಕೆ ನಾವು ವಿಸಿಟ್ ಕೊಡಬೇಕು, ನಾವು ನೋಡಬೇಕು. ಇಂಥ ಒಂದು ಇದನ್ನು ಇಲ್ಲಿ ಮಾಡಲಾಗಿದೆ. ಒಂದು ತಪ್ಪು ಭಾವನೆ ಕೂಡ ಉಂಟು, ಮಸೀದಿ ಒಳಗೆ ಮಹಿಳೆಯರಿಗೆ ಬರಲಿಕ್ಕಿಲ್ಲ, ಅದರಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಮಸೀದಿ ಒಳಗೆ ನಮಾಜ್ ಮಾಡಲಿಕ್ಕೆ ಇದು ತುಂಬ ಒಂದು ತಪ್ಪು ಭಾವನೆ. ಯಾಕೆಂದರೆ ಮುಸ್ಲಿಮರಿಗೆ ಆರಾಧನಾ ಇದು ಮಸೀದಿ ಒಳಗೆ ಯಾವಾಗ ಬೇಕಾದರೂ ಬಂದು ನಮಾಜ್ ಮಾಡ್ಬೋದು, ಅವರನ್ನು ತಡೆಯುವ ಅಧಿಕಾರ ಯಾರಿಗೂ ಇಲ್ಲ. ಇದು ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಗೆ ಹೇಳಿದೆ ಏನೆಂದರೆ, ಮಹಿಳೆ ಯಾವತ್ತೂ ಮಸೀದಿಗೆ ಒಳಗೆ ಹೋಗಿ ನಮಾಜ್ ಮಾಡಬೇಕೆಂದು ಆಸೆ ಪಡ್ತಾಳ, ಅವಳನ್ನು ತಡೆಯಬೇಡಿ, ಅಥವಾ ಅವಳು ಹೋಗುವುದಿಲ್ಲ ಅಂತ ಎಣಿಸಿದರೆ ಅವಳನ್ನು ಬಲವಂತ ಮಾಡಬೇಡಿ. ಬಲವಂತ ಕೂಡ ಇಲ್ಲ, ಮತ್ತೆ ಒತ್ತಡ ಕೂಡ ಇಲ್ಲ ಯಾರಿಗೂ. ನೋಡಿ ಇವತ್ತು ನಾವು ಮಸೀದಿಯಲ್ಲಿ ಬಂದಿದ್ದೇವೆ, ಇಲ್ಲೇ ನಮಾಜ್ ಮಾಡ್ತೇವೆ. ಇಷ್ಟೊಂದು ಇದರಲ್ಲಿ ಮಹಿಳೆಯರು ಸೇರಿದ್ದಾರೆ.
ಆದ್ದರಿಂದ ಇವತ್ತು ನೀವು ನೋಡ್ಬೋದು, ಇಲ್ಲಿ ಹೆಚ್ಚಿನ ಮಹಿಳೆಯರು ಬಂದಿದ್ದಾರೆ. ಈ ಒಂದು ತಪ್ಪು ಕಲ್ಪನೆ ದೂರ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ.
ನಾನೊಂದು ಮುಸ್ಲಿಂ ಸಂಸ್ಥೆಯಲ್ಲಿ ನಾನು ವರ್ಕ್ ಮಾಡ್ತಾ ಇರುವುದು. ಹಾಗಾಗಿ ಇಲ್ಲಿನ ಪ್ರತಿಯೊಂದು ವಿವರಗಳು, ಇಲ್ಲಿ ಇವರಲ್ಲಿ ಏನು ಆಗ್ತದೆ, ಹೇಗೆ ಯಾವ ರೀತಿ ಪ್ರಾರ್ಥನೆ ಆಗ್ತದೆ, ನನಗೆ ಅದರ ಬಗ್ಗೆ ಅರಿವು ಉಂಟು ಸರ್ ಮೊದಲೇ. ಯಾಕೆ ಅಂತ ಹೇಳಿದರೆ ನಾನು ಕಳೆದ 25 ವರ್ಷಗಳಿಂದ ಈ ಕಮ್ಯುನಿಟಿಯ ಜೊತೆ ಬೆರೆತಿದ್ದೇನೆ. ಬೆರೆತಿದ್ದಾಗ ನನ್ನ ಕೊಲೀಗ್ಸ್ಗಳಿರ್ಬೋದು, ನಮ್ಮ ಮ್ಯಾನೇಜ್ಮೆಂಟ್ಗಳಿರ್ಬೋದು, ಅವರ ಜೊತೆ ಬೆರೆತಿದ್ದಾಗ ನನಗೆ ಈ ಧರ್ಮದ ಬಗ್ಗೆ ತುಂಬ ನಾಲೆಜ್ ಉಂಟು, ತುಂಬ ವಿಷಯ ಗೊತ್ತುಂಟು, ಏನೆಲ್ಲ ಆಗ್ತಾ ಇದೆ ಅನ್ನೋದು ಗೊತ್ತುಂಟು. ನನಗೆ ಅದರಲ್ಲಿ ಏನೊಂದು ಇದಿಲ್ಲ, ಬರುವಾಗಲೂ ನನಗೇನು ಡೌಟ್ ಇಲ್ಲ. ಯಾಕೆಂದರೆ ನನಗೆ ಗೊತ್ತುಂಟು ಏನು ಆಗ್ತದೆ ಅನ್ನೋದು ಗೊತ್ತುಂಟು. ನಾನಿಲ್ಲಿ ಈ ಮಸೀದಿಗೆ ಬರದೇ ಇದ್ದರೂ ಕೂಡ ಬೇರೆ ಮಸೀದಿಗೆ ಹೋಗಿ ನೋಡಿದ್ದು ಉಂಟು. ಹಾಗಾಗಿ ನನಗೆ ಬರುವಾಗ ಏನು ಡೌಟ್ ಇಲ್ಲ ಆಯಿತು. ಆದರೆ ಒಳಗೆ ಬಂದಾಗ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದರೆ ಎಲ್ಲಿ ಇಲ್ಲಿ ಭೇದ ಭಾವ ಅನ್ನೋದಿಲ್ಲ.
ಹೊರ ದೇಶದಲ್ಲಿ ಸಹ ನೋಡುವಾಗ ಹಿಂದೂ ಮುಸ್ಲಿಂ ಇದೊಂದು ಡಿಸ್ಟೆನ್ಸ್ ಉಂಟು, ಒಂದು ಹೆದರಿಕೆ ಉಂಟು ಹಿಂದೂಗಳಿಗೆ. ಅವರ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ, ಅವರು ಪಾಪ್ಯುಲೇಷನ್ ಜಾಸ್ತಿ ಆಗೋದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲಿ ನಮಗೆ ಒಂದು ಒಬ್ಬರ ಮೇಲೆ ಡೌಟ್ ಇಲ್ಲ, ಒಬ್ಬರ ಮೇಲೆ ಒಂದು ಯಾವ ಒಂದು ದ್ವೇಷ ಇಲ್ಲ ಅಂತ ಒಂದು ಅವಕಾಶ ಬರುವಾಗ ಯಾವುದು ಪ್ರಾಬ್ಲಮ್ ಇಲ್ಲ. ಇದೊಂದು ಚಿಕ್ಕ ಸ್ಟೆಪ್, ಇವರು ತೆಗೆದ ಒಂದು ಚಿಕ್ಕ ಸ್ಟೆಪ್. ಇದೇನು ಜಾಸ್ತಿ ಎಲ್ಲರೂ ಇದನ್ನು ಅಕ್ಸೆಪ್ಟ್ ಮಾಡಿ ಬೇರೆ ಇನ್ನೂ ಇಂಥದ್ದು ಪ್ರೋಗ್ರಾಮ್ ತುಂಬ ನಡಿಬೇಕು, ಆಗ ಕಂಪ್ಲೀಟ್ ಸರಿ ಆಗ್ತದೆ.